ಯಾಕೋ ಮುಖ ಮುಚ್ಕೋತಾ ಇದೀಯಾ? ಹೆಣ್ಮಕ್ಳು ನೋಡ್ತಾರೆ ಅಂತನಾ?
ಇಲ್ಲ, ನಿಮ್ಮ ಹುಡುಗಿರು ಯಾರಾದ್ರು ನೋಡಿದ್ರೆ ನನ್ನ ನಂಬರ್ ಕೇಳಿದ್ರೆ ಆಮೇಲೆ ಕೊಟ್ಬಿಟ್ರೆ ನೀನು.
ನಿನ್ನ ನಂಬರ್ ಕೊಡಲ್ಲ, ನನ್ನ ನಂಬರ್ ಕೊಡ್ತೀನಿ ಅವಾಗ. ಪಾಪಾ
ಮಮ್ಮಿ.
ಐಶಕ ಐಶಕ ಮಮ್ಮಿ ನೋಡಿ ಫುಲ್ ಫುಲ್ ಸ್ಟ್ರೈನ್ ಆಗ್ಬಿಟ್ಟವಳೆ.
ಹಾ, ಹಾಯ್. ಮಾಡಿದ್ರೆ ಹೆಂಗಿರ್ತಾರೆ?
ಎಷ್ಟು ಕಿಲೋಮೀಟರ್ ಮಮ್ಮಿ? ಇದು ಸ್ಕೂಲಲ್ಲ, ಅವಾಜಕ್ಕೆ ಮನೆ. ಹಲೋ ಎಲ್ರಿಗೂ, welcome back to my YouTube channel. Already ಈಗ ತಮ್ನಿಲಲ್ಲೆಲ್ಲ ನೋಡಿರ್ತೀರ. ಹಾಗೆಯೇ ಇದು ನನ್ನ ಡೈಲಿ ಲಾಗು, ಮೊದಲೇ ಮೊದಲನೇ ಡೈಲಿ ಲಾಗ್ ಇದು. ಗೈಸ್, ನಮ್ಮ ಮಮ್ಮಿ ಇಲ್ಲದೆ ಇರೋ ಕಾರಣ ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ನಾನೇ. ಮನ್ಗಿದ್ದು ಎತ್ತಾಕಿರಲಿಲ್ಲ, ಕಲೆಕ್ಷನ್ಗೆ ಹೋಗಿದ್ದೆ ಅರ್ಜೆಂಟ್ ಅರ್ಜೆಂಟಲ್ಲಿ. ಈಗ ಇದನ್ನೆಲ್ಲ ಎತ್ತಾಕ್ಬಿಟ್ಟು ಒಂದು ಸ್ವಲ್ಪ ಮೈಕ್ ಸೆಟ್ದು ಐಟಮ್ ತೆಗೆದಿಟ್ಟಿದ್ದೀನಿ. ಮೈಕ್ ಜಾಕು ಮತ್ತು ಆರ್ ಜಿ ಜಾಕ್ ರೆಡಿ ಮಾಡಬೇಕು. ಒಂದು ಟ್ಯಾವ ಸ್ಕೂಲ್ ಕೊಡಬೇಕು, ಅದನ್ನ ರೆಡಿ ಮಾಡಿಬಿಟ್ಟು ಐಟಮ್ ಕೊಟ್ಟು ಕಳ್ಸೋರೆ. ಇದನ್ನು ರೆಡಿ ಮಾಡಿಬಿಟ್ಟು ಟ್ಯಾವ ಸ್ಕೂಲ್ಗೆ ಹೋಗಿ ಚೆಕ್ ಮಾಡಿಕೊಡ್ಬೇಕು. ಬನ್ನಿ, ಇದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ. ಗೈಸ್, ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲನೂ ಕಸ ಗುಡಿಸಾಯಿತು. ಬಿಸಿನೀರು ಇಟ್ಟಿದ್ದೀನಿ ಸ್ನಾನಕ್ಕೆ. ಇವತ್ತು ಮಂಗಳವಾರ ಅಲ್ವಾ, ಮನೆ ದೇವ್ರ ವಾರ, ಕಾರ್ತಿಗೆ ಬೇರೆ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಬಿಸಿನೀರು ಕಾಯಿಸ್ತಾಯಿದ್ದೀನಿ ಸ್ನಾನ ಮಾಡೋಕ್ಕೆ. ಮತ್ತು ಇಲ್ಲೊಂದು ಸ್ವಲ್ಪ ಗಲೀಜೈತೆ ಕೋಳಿದು, ನಾಟಿ ಕೋಳಿದು, ಅದನ್ನು ಕ್ಲೀನ್ ಮಾಡೋ ನಮ್ಮ ಮಮ್ಮಿ ನಿನ್ನೆ ಹಾಗೆ ಬಂದ್ಬಿಡ್ತವೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡಲಾ ಬೇಡವಾ ಅಂತ. ಅದನ್ನು ಕ್ಲೀನ್ ಮಾಡಿಬಿಡ್ತೀನಿ ಈಗ. ಗೈಸ್, ಈಗ ಅದನ್ನು ಕ್ಲೀನ್ ಮಾಡಿದೆ. ಕ್ಲೋಸ್ ಮಾಡಿದ್ರೆ ಈಗ ಸಂಜೆ ಆದಮೇಲೆ ಪಾಪ ಕೋಳಿಗಳು ಅದಾಗಿದ್ದು ಅದೇ ಬಂದು ಕೂತ್ಕೋತವೆ. ಗಂಡಸುಗಳು ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಂಡು ಉಳಿದು ಈ ಮನೆ ಕೆಲಸ ಮಾಡೋದು ಭಾರಿ ಕಷ್ಟ. ನಮ್ಮ ಮಮ್ಮಿ ಇಲ್ಲದೆ ಇರೋದಕ್ಕೆ ಒಂದು ವಾರದಿಂದ ಸಿಕ್ಕಾಪಟ್ಟೆ ಹಿಂಸೆ ಆಯ್ತದೆ. ಏನು ಮಾಡೋಣ, ನಮ್ಮ ಮಮ್ಮಿ ಬರೋದು ಇನ್ನೂ ನಾಲ್ಕೈದು ದಿನ ಆಯ್ತದೆ. ನಮ್ಮ ಅಕ್ಕನ ಮದುವೆಗೆ ಹೋಗೋರಲ್ಲ, ಅಲ್ಲಿದ್ದಾರೆ ನಮ್ಮ ಅಕ್ಕೋರ ಮನೇಲಿ. ಬಿಸಿನೀರು ಕಾಯ್ತೆ, ಸೌಂಡು ಕಾದೈತೆ ಬಿಸಿನೀರು. ಸ್ನಾನಕ್ಕೆ ಹೋಗ್ಬೇಕು ಈಗ, ರೆಡಿ ಆಗಬೇಕು, ಪೂಜೆ ಮಾಡಬೇಕು.
ಸ್ನಾನ ಮಾಡ್ಕೊಬಂದು ಸಿಗ್ತೀನಿ ನಿಮಗೆ. ಅರ್ಜುನಿಗೆ ತಿಂಡಿ ತರೋಕ್ಕೆ ಹೇಳಿದ್ದೆ, ಅವ್ನು ತರ್ತಾ ಇದ್ದಾನೋ ಇಲ್ವೋ ಗೊತ್ತಿಲ್ಲ. ಅಮೌಂಟ್ ಕಳಿಸಿದ್ದೆ ತಿಂಡಿ ತರೋಕ್ಕೆ, ಫೋನ್ ಮಾಡ್ತೀನಿ.
Music app.
ಈ ಆಯ್ಸಾಮಿ ಫೋನ್ ಎತ್ತಷ್ಟೊತ್ತಿಗೆ ಎತ್ತೆ.
Try later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಪಾರ್ಟಿ ಫೋನ್ ಎತ್ತೆ ಇಲ್ಲ. ಗೈಸ್, ಪೂಜೆ ಮಾಡಬೇಕಾಯ್ತು, ಪೂಜೆ ಮಾಡಾಯಿತು. ಈಗ ತಿಂಡಿ ಮಾಡಬೇಕು. ಇವನು ಅರ್ಜುನಿಗೆ ಫೋನ್ ಮಾಡಿದ್ದೆ, ಫೋನ್ ತೆಗಿತಿಲ್ಲ. ಪುನಃ ಮಾಡಬೇಕು, ತಿಂಡಿ ಥರ ಕೇಳಿದ್ದೆ. ಹಲೋ,
ಬನ್ನೂರು ಬನ್ನೂರು.
ಎಷ್ಟೊತ್ತಾಗುತ್ತೆ ಇನ್ನು ಬರೋದು?
ಇನ್ನೊಂದ್ ಅರ್ಧ ಗಂಟೆ ಆದೇನೋ ಬರ್ತೀನಿ. ಬಂದೇ ಇಲ್ಲ ನಾನು ಊರಿಗೆ.
ಅದಕ್ಕೆ ತಿಂಡಿ ತಗೊಬರಕ್ಕೆ ಕೇಳಿದ್ನಲ್ಲ.
ಇನ್ನೂ ತಿಂದಿಲ್ಲ ನೀನು?
ಅಪ್ಪಾಜಿ ತತ್ತೀನಿ ಅಂದಿರಿ ಅಪ್ಪಾಜಿ,
ನಾ ಏನಂದೆ ಅಪ್ಪಾಜಿ ನಾನು? ಬರೋದ್ ಲೇಟ್ ಆಯ್ತು.
ಲೇಟ್ ಆಯ್ತೆ ಅಂದೆ. ಹ್ಞೂ,
ಬರ್ತೀನಿ, ತಗೋತೀನಿ ಬಿಡು.
ನೀ ತರು ಇಲ್ಲ ಅಂತಂದ್ರೆ ಹೇಳು, ನಾನು ಬೊಮ್ಮೇಶ್ ಬರ್ತಾವ, ನನ್ನ ಕೈಲಿ ತರಿಸ್ತೀನಿ.
ತರ್ಸ್ಬಿಡು ಮತ್ತೆ, ಒಳ್ಳೆ ಕೆಲಸ.
ನೀನು ತತ್ತೇನೆ ಬಿಟ್ಟು ದುಡ್ಡು ಬೇರೆ ಕಳಿಸ್ತೀನಿ ನಿನಗೆ.
ಕಳಿಸ್ತೀನಿ, ಕಳಿಸು.
ಬೊಮ್ಮೇಶಣ್ಣ,
ಓ
ಇದು ಬನ್ನೂರ್ಲಿದ್ಯಾ?
ಹಾ,
ಬನ್ನೂರ್ಲಿದ್ಯಾ?
ಏ ಏನೋ ಸಾಮಾನ್ ಕಟ್ಟಿಸ್ತೇನೆ ಹೇಳು.
ನಾಷ್ಟ ತಂದ್ಬಿಡು, ಅವ್ನು ಬರೋದು ಲೇಟ್ ಆದಂತೆ.
ನೀ ನಾನ್ ಕೇಳ್ದಾಗ ಹೇಳದಲ್ವನ, ಸಾಮಾನ್ ಕಟ್ಸೋಕ್ ಬಸವಣ್ಣ ಅಂಗಡಿ ಇದೀನಿ ನಾನು, ಈಗ ಅಲ್ಲಿಗೆ ಹೋಗ್ಬೇಕು. ಆಯ್ತು, ಹೋಗ್ ತಗೋಬರ್ತೀನಿ ಬಿಡು.
ಹ್ಞೂ, ನೀನು ತಿಂಡಿ ತರೋಷ್ಟ್ರಲ್ಲಿ ನನ್ನ ಕೇಬಲ್ ಕಂಪ್ಲೇಂಟ್ ಅದೇ, ರೆಡಿ ಮಾಡಿಬಿಡ್ತೀನಿ.
ಹಾ ಹಾ ಸರಿ ಆಯ್ತು.
ಹಾಂ ಗೈಸ್, ಈಗ ರೆಡಿ ಆಗಾಯಿತು. ಒಂದು ಕಂಪ್ಲೇಂಟ್ ಐತೆ ಕೇಬಲ್ದು, ರೆಡಿ ಮಾಡೋಕೆ ಹೋಗೋಣ ಬನ್ನಿ. ಹಂಗೆ ಆ ಇದು ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ನಲ್ಲ, ಕೇಬಲ್ ಹಾಕೊಡೋಕ್ಕೆ ಮೈಕ್ ಕೇಬಲ್ನ, ಅದು ಕ್ಯಾನ್ಸಲ್ ಆಯಿತು. ನಾಳೆ ಹೋಗ್ತೀನಿ ರೆಡಿ ಮಾಡಿಬಿಟ್ಟು. ಬನ್ನಿ ಕೇಬಲ್ ರೆಡಿ ಮಾಡೋಕೆ ಹೋಗೋಣ.
ಕೋತಿಗಳು ಓಡಾಡಿ ಓಡಾಡಿ ಒಳಗಡೆ ವೈರ್ ಕಟ್ಟಾಗ್ಬಿಟ್ಟೈತೆ.
ಹ್ಞೂ, ಅವೇ ಮಾಡ್ತವೆ. ಎಳ್ಕ ಎಳ್ಕೊಂಡಂಗೆ ಮಾಡ್ತವೆ ಕೀರ್ತಿ.
ಮತ್ತು ಇದಕ್ಕೇನಾರು ಒಂದು ಆಲ್ಟರ್ನೇಟ್ ಮಾಡಬೇಕು.
ಈಗ ಸುಮಾರು ದಿನದಿಂದ ಹಿಂಗೆ ಆಯ್ತದೆ ಕಣಪ್ಪ.
ಕೋತಿಗಳಿಂದ ಅತ್ತೆ
ಹ್ಞೂ, ಅಷ್ಟಿಂದ ಏನೂ ಇಲ್ಲ, ಈಗ ಜಾಸ್ತಿನೇ ಆಗೋಯ್ತು.
ಇದಕ್ಕೆ ಬೇರೆ ಏನಾದರೂ ಒಂದು ಇದು ಮಾಡ್ಬೇಕು, ಆಲ್ಟರ್ನೇಟ್ ಮಾಡಬೇಕೀಗ.
ಹ್ಞೂ.
ಗೈಸ್, ಇಲ್ಲಿ ಕೋತಿಗಳು ಓಡಾಡಿ ಓಡಾಡಿ ಈ ತಂತಿಯಿಂದ ಎಳ್ಕೊಂಡು ಕಟ್ಟಾಗ್ಬಿಟ್ಟೈತೆ. ಸಿಗ್ನಲ್ ಬೇಜಾನ್ ಅದೇ ಐತೆ, ರೆಡಿ ಆಯ್ತು ಈಗ.
ಹಾಂ ಸರಿ. ಹಾಂ, ಈ ಕೋತಿಗಳೇ ಅರ್ಧ ಮಾಡ್ತಾ ಕುಂತಾವೆಲ್ಲ.
ಈ ಕೋತಿಗಳಿಂದನೇ ಐತೆ.
ಹಾಂ, ಸರಿ ಕಣ.
ಮಾವ ಬರಲಿ ಐತೆ, ಅದಕ್ಕೆ ಒಂದು ಆಲ್ಟರ್ನೇಟ್ ಮಾಡ್ತೀನಿ.
ಆಯ್ತು.
ಕೆಲಸ ಮುಗಿಸ್ ಬಂದೆ, ರೆಡಿ ಆಯ್ತದು. ಈಗ ಬೊಮ್ಮೇಶಣ್ಣ ನಾಷ್ಟ ತಂದವ್ರೆ, ನಾಷ್ಟ ಮಾಡಬೇಕು. ತಿಂಡಿ ಆಯಿತು, ಈಗ ಮಂಡ್ಯಕ್ಕೆ ಕೊಡಬೇಕು. ಮಂಡ್ಯಕ್ಕೆ ಈಗಲೇ ಹೋಗಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೊರಡ್ತೀನಿ. ಗೈಸ್, ಬಂದನು ಅರ್ಜುನ ಮನೆಗೆ ಹುಡುಕೋದು ಬೆಳಗ್ಗೆ ಸಿಗ್ತಾ ಇರೋದಕ್ಕೆ. ಯಾಕೋ ಮುಖ ಮುಚ್ಕೋತಾ ಇದೆಯಾ? ಹೆಣ್ಮಕ್ಳು ನೋಡ್ತಾರೆ ಅಂತನಾ?
ಇಲ್ಲ, ನಿಮ್ಮ ಹುಡುಗಿರು ಯಾರಾದ್ರು ನೋಡಿದ್ರೆ ನನ್ನ ನಂಬರ್ ಕೇಳಿದ್ರೆ ಆಮೇಲೆ ಕೊಟ್ಬಿಟ್ಟೆ ನೀನು.
ಹಾಂ, ನಿನ್ನ ನಂಬರ್ ಕೊಡಲ್ಲ, ನನ್ನ ನಂಬರ್ ಕೊಡ್ತೀನಿ ಅವಾಗ.
ನನ್ನ ನಂಬರ್ ಕೇಳಿದ್ರೆ ಅಂತ ನಾನು ಹೇಳ್ತಿರೋದು.
ನಿನ್ನ ನಂಬರ್ ಕೇಳಿದ್ರೆ ನನ್ನ ನಂಬರ್ ಕೊಡ್ತೀನಿ ಅಂತ ಇರೋದು.
ಅವರು ದಡ್ಡ ನನ್ನ ಮಕ್ಕಳೆಲ್ಲ ಕಣೋ, ಟ್ರೂ ಕಾಲರಲ್ಲಿ ಚೆಕ್ ಮಾಡ್ತಾರೆ.
ಹ್ಞೂ, ಅಯ್ಯಯ್ಯೋ, ನನ್ನ ಮೂರು ನಂಬರ್ ಬೇಕು ಕಣೋ, ಒಂದೊಂದು ಒಂದೊಂದು ಹೆಸರು ಬರ್ತವೆ.
ನನ್ನ ಹತ್ರ ಒಂದೇ ಅಪ್ಪ ಇರೋದು.
ನನ್ನ ಹತ್ರ ಮೂರು ನಂಬರ್ ಇದೆ. ಮಂಡ್ಯಕ್ಕೆ ಕೊಟ್ಟೆ ನಮ್ಮ ಅಕ್ಕನ ಮನೆಗೆ. ಬನ್ನಿ, ಮಂಡ್ಯಕ್ಕೆ ಹೋಗಿ ಸಿಗ್ತೀನಿ ನಿಮಗೆ.
ಫೇಸ್ಬುಕ್ಕಲ್ಲಿ ಇದ್ರಲ್ಲಿ ನೋಡ್ಬಿಟ್ಟು.
ಹ್ಞೂ, ಇದ್ರಲ್ಲಿ ನೋಡ್ಬಿಟ್ಟು ನೆಕ್ತಾಯ್ತು. ನಮ್ಮ ಮಮ್ಮಿ ಬಟ್ಟೆ ಮಾಡಿಸ್ತಾವಳೆ.
ಅಲ್ಲಿ ಅಲ್ಲಿ ಮಾಮ.
ಅಚ್ಚು
ಮಮ್ಮಿ
ಪಾಪಾ.
ಮಮ್ಮಿ ಹಿಂಗೆ.
ಆರ್ಮುಗ ಆರ್ಮುಗ ಆರ್ಮುಗ.
ಮಮ್ಮಿ, ಮಾಮ ತಂಟಿ ತಂದವಳಲ್ಲ, ಕರಿದದ್ ಹಾಕ್ಬಿಟ್ನಾ ಮೇಲೆ?
ಏನು?
ಏನ್ ಏನ ಮಾಡ ಕೀರ್ತಿ ಬಾ ಕೀರ್ತಿ.
ಹಾ, ಅವಳು ಸ್ವೆಟರ್ ತರದ್ ಹಾಕೊಳ್ಳ ತಂದವಳಲ್ಲ.
ಏಯ್, ಎದೋ ಗೋಬಿ ಮಾಡ್.
ಕೀರ್ತಿ, ಎಣ್ಣೆ ಬೇರೆದ್ ಹಾಕ್ಬೇಕು ಅಮ್ಮವ.
ಮಾಡ್ಕೊಡಲ್ಲ ಮಮ್ಮಿ, ಅಲ್ಲೇ ಐತೆ, ಬಾಕ್ಸ್ ಹಾಕಿಟ್ಟಿದ್ದೀನಿ, ಹಾಕ್ಬೇಕು.
ಮಮ್ಮಿ, ನಾನು Pure veg.
ಏ
ಗೈಸ್, ನಮ್ಮ ಅಕ್ಕ ಮತ್ತೆ ನಮ್ಮ ಭಾವ ಬಂದು ಓ ಮೆತ್ತಗೆ ನಗ್ಬೇಕು ಹಂಸಿಕವ್ರೆ.
ವಿಡಿಯೋ ಅಣ್ಣ ಸುಮ್ಮನೆ.
ಐಶಕ ಐಶಕ
ಹಾಯ್ ಇರ ಒಂದ್ ನಿಮಿಷ.
ನೋಡಿ ಇಲ್ಲ ನಮ್ಮ ಮಮ್ಮಿ ಹೆಂಗಾಗ್ಬಿಟ್ಟಳೆ. ನಮ್ಮ ಚಿಕ್ಕಪ್ಪ, ನಮ್ಮ ಮಮ್ಮಿ ನೋಡಿ ಫುಲ್ ಫುಲ್ ಸ್ಟ್ರೈನ್ ಆಗ್ಬಿಟ್ಟವಳೆ.
ಜರ್ನಿ ಮಾಡಿದ್ರೆ ಹೆಂಗಿರ್ತಾರೆ.
ಎಷ್ಟು ಕಿಲೋಮೀಟರ್ ಮಮ್ಮಿ? ನಮ್ಮ ಬ್ರೋ ಬಂದ. Hi bro.
Hi hi hi.
ನಮ್ಮ ಅಜ್ಜಿ ಬಂತು. ಸಾತ್ನೂರಮ್ಮ, ಒಂದು ಸಾತ್ನೂರಮ್ಮ, ಒಂದು ಸಾತ್ನೂರಮ್ಮ. ಅಜ್ಜಿ ನಿನ್ನ ಫ್ಯಾನ್ಸ್ಗಳು ಕೇಳ್ತಾ ಇರ್ತಾರೆ. ನಮ್ಮರೇ, ಇದು ಸ್ಕೂಲಲ್ಲ, ಆವಾಜ್ ಹಾಕಕ್ಕೆ ಮನೆ.
ಹ್ಮ್ ಆಯ್ತು.
ಓಕೆ.
ಹ್ಮ್ ಓಕೆ ಡೀಲ್.
ಅಕ್ಕೋ
ಏನಣ್ಣ?
ರಘು, ಹಾಯ್. ಈ ಕಡೆ ಚಿಕ್ಕಪ್ಪ, ಮಧ್ಯದಲ್ಲಿ ನಾನು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.